ಸೊ ನೆಕ್ಸ್ಟ್ ಇವಾಗ ಬಹಳ ಜನಕ್ಕೆ ಒಂದು ಐಡಿಯಾ ನಿಮ್ಮ ಹತ್ರ ಕೇಳ್ಬೇಕಂತಿದ್ದಾರೆ. ಇವಾಗ ಸಣ್ಣ ಮಕ್ಕಳಿಗೆ ಇಂಗ್ಲೀಷ್ ರೈಮ್ಸ್ ಆಗಿರೋದೆಲ್ಲ ಇವಾಗ ಒಂದು ರೂಢಿ ಆಗ್ಬಿಟ್ಟಿದೆ ಇವಾಗ. ಸೊ ನಮಗಾಗಿರ್ಲಿ ಅಥವಾ ಚಿಕ್ಕ ಮಕ್ಳಿಗಾಗಿರ್ಲಿ ಒಂದು ಪುಟ್ಟ ಪುಟ್ಟ ಹಾಡನ್ನ ಒಂದು ಆಲ್ಬಮ್ ಮಾಡಿ ನೀವು ಕೊಡ್ಬೋದಾ? ಸೊ ಅವ್ರ ರೈಮ್ಸ್ ಬದಲು ಇದನ್ನ ಕೇಳುವ ಒಂದು ಚಾನ್ಸ್ ಸಿಗುತ್ತಾ ಅಂತ.
ಭಾಳ ಬೆಸ್ಟ್ ಐಡಿಯಾ. ನನಗೂ ಆ್ಯಕ್ಚುಲಿ ಇಲ್ಲ ತಲೆಯಲ್ಲಿ, ಈಗ ನೀವು ಕೊಟ್ರಿ, ಶುರು ಹಚ್ಕೋಬೇಕು ಇವಾಗ.
ಹ್ಮ್ ಹ್ಮ್
ಅದಕ್ಕೆ ಆದ ಪಂಡಿತರು, ಸಾಧನೆ ಮಾಡ್ಕೊಂಡವರು, ಆಳವಾಗಿ ಶಾಸ್ತ್ರ ಅಧ್ಯಯನ ಮಾಡಿದವರು ಇದ್ದಾರೆ.
ಹ್ಮ್
ನಮ್ಮ ಕೆಲಸ ರುಚಿ ಹತ್ಸೋದು, ಅದು ಮಾಡಬೇಕಲ್ಲ.
ಹೌದು.
ಅದಕ್ಕೆ ಈ ಪ್ರಯತ್ನ ಭಾಳ ಮಾಡ್ಬೋದು. ಬಹಳಷ್ಟು ಜನ ನನಗೆ ಪ್ರೋಗ್ರಾಮ್ಗಿಂತ ಮುಂಚೆ, ಪ್ರೋಗ್ರಾಮ್ ಆದಮೇಲೆ ಈ ಮಕ್ಕಳನ್ನ ಎತ್ಕೊಂಡ್ಬರ್ತಾರೆ.
ಹ್ಮ್
ಮಕ್ಕಳನ್ನ ಎತ್ಕೊಂಬಂದು ಫೋಟೋ ತೆಗೆಸ್ಕೊತಾರೆ. ತಾಯಿ ಅಂದ್ರೆ ಪಾಪ, ನಮ್ಮ ಮಗು ನಿಮ್ಮ ಹಾಡು ಕೇಳಿದ ಮೇಲೆ ಮಲಗೋದು, ಒಂದು ಕಾಂಪ್ಲಿಮೆಂಟ್.
ಹ್ಮ್
ಆಮೇಲೆ ನಮ್ಮ ಮಗುಗೆ ಈ ಹಾಡು ತುಂಬ ಇಷ್ಟ, ಏನೇ ಹಠ ಮಾಡ್ತಿರ್ಲಿ ಈ ಹಾಡು ಪ್ಲೇ ಮಾಡಿದ ತಕ್ಷಣ ಸುಮ್ಮನೆ ಸುಂದರ ಇರ್ಬೋದು.
ಇನ್ ಬ್ರಾಕೆಟ್ ಸುಂದರಿ ರಂಗ.
ಇನ್ನೂ ಒಂದಿದೆ, ಬಾರೆ ಗೋಪಮ್ಮ, ಅದು ಹಾಡು ಭಾಳ ಇದು.
ಹಾ. ಹ್ಮ್
ಅದು ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ನಾನು ರೆಕಾರ್ಡಿಂಗ್ ಹೋಗೋಕ್ಕಿಂತ ಮೊದಲೇ ಭಾಳಷ್ಟು ಏನೋ ಎಕ್ಸ್ಪೆಕ್ಟ್ ಮಾಡೋಕ್ಕೆ ನಾವು ಆಗೋದಿಲ್ಲ. ಇದು ಎಕ್ಸ್ಪೆಕ್ಟ್ ಮಾಡಿದ್ದು ಆಗಿದೆ.
ಹಾ.
ತುಂಬ ಇನ್ನೊಂದು ತಮಾಷೆ ಹೇಳ್ತೀನಿ. ನಾ ತಾರತಮ್ಯ ಆಡ್ಕೊಂಡು ಶುರು ಮಾಡಿಕೊಂಡು ಆ ಕೃಷ್ಣ ದೇವರಿಗೆ ಬಂದು ಬಾರೆ ಗೋಪಮ್ಮ ಆಡೋವಾಗ ಮೊದಲೇ ಮಲ್ಕೊಂಡ್ಬಿಟ್ರು ಮಗು. ಆಮೇಲೆ ಬೈದು ಹೋಗ್ತಾರೆ, ನೀವು ಜಲ್ದಿ ಹಾಡಲಿಲ್ಲ ಮಗು ಮಲ್ಕೊಂಡ್ಬಿಡ್ತು ನೋಡ್ರಿ. ಸೊ ಹೀಗೆಲ್ಲ ಆಗ್ತದೆ. ಸೊ ನೀವು ಹೇಳ್ದಂಗೆ ಅದು ಮಕ್ಕಳಿಗೋಸ್ಕರನೇ ಒಂದು ಬಹಳ ಚೆನ್ನಾಗಿದೆ ಅದು.
ಬಾರಿ ಗೋಪಮ್ಮ ಒಂದು ಸಣ್ಣ ನುಡಿ.
ಆರು ತೂಗಿದರು ಮಲಗನು ಮುರವೈರಿ ಬಾರೇ ಗೋಪಮ್ಮ, ಬಾರೇ ಗೋಪಮ್ಮ ನಿನ್ನ ಬಾಲಯ್ಯ ಅಳುತ್ತಾನೆ ಬಾರೇ ಗೋಪಮ್ಮ. ಆರು ತೂಗಿದರು ಮಲಗನು ಮುರವೈರಿ ಬಾರೇ ಗೋಪಮ್ಮ, ಬಾರೇ ಗೋಪಮ್ಮ.
ಅದು ಮಧ್ವರ ಹೃದಯದಲ್ಲಿ ಉಡುಪಿಯಲ್ಲಿ ಸಿಗುತ್ತೆ ಎನ್ನುವ ಏಕೈಕ ಕಾರಣದಿಂದ ಕೃಷ್ಣ ದ್ವಾರಕೆಯನ್ನು ಬಿಟ್ಟು ಉಡುಪಿಗೆ ಬಂದಿದ್ದಾನೆ. ಇದು ನಮ್ಮ ಆಚಾರ್ಯರ ಮಹಿಮೆ.